ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾವ ಜನ್ಮದ ಮೈತ್ರಿ ಭಾಗ 33. ನಿನ್ನ ಜೀವನದಿಂದ ಪರ್ಮನೆಂಟಾಗಿ ಹೋಗ್ತಾ ಇದ್ದೀನಿ, ಗುಡ್ ಬೈ. ಬಾಗಿಲಿನತ್ತ ಹೆಜ್ಜೆ ಹಾಕಿದಾಗ ಗಾಬರಿಗೊಂಡಳು ಸ್ನಿಗ್ಧ. ವೀರ್. ಓಡಿ ಬಂದವಳು ಅವನನ್ನು ಅಪ್ಪಿಕೊಂಡಿದ್ದಳು. ಅವಳ ಬಿಸಿ ಅಪ್ಪುಗೆಯಲ್ಲಿದ್ದ ಅವನ ಎದೆಬಡಿತವು ಒಮ್ಮೆಗೇ ಏರುಪೇರಾಗಿ ಬಿಟ್ಟಿತ್ತು. ಅವನು ಅವಳ ಕಣ್ಣೀರನ್ನು ತನ್ನ ತುಟಿಗಳಿಂದಲೇ ಒರೆಸಿದ. ವಿರಾಟ್ ತನ್ನ ಹುಡುಗಿಯನ್ನು ಸಮಾಧಾನಪಡಿಸಲು ಅವಳು ಬಾಗಿಲು ಹಾಕುವ ಮೊದಲೇ ಮಿಂಚಿನ ಗತಿಯಲ್ಲಿ ಅವಳ ರೂಮ್ನೊಳಗೆ ಪ್ರವೇಶಿಸಿ ಬಿಟ್ಟಿದ್ದ. ಸ್ನಿಗ್ಧ ರೂಮೊಳಗೆ ಪ್ರವೇಶಿಸಿ ತನ್ನ ಕೈಯಲ್ಲಿದ್ದ ಪುಸ್ತಕವನ್ನು ಟೇಬಲ್ ಮೇಲೆ ಇಟ್ಟು ರೂಮ್ನ ಬಾಗಿಲು ಹಾಕಿಕೊಳ್ಳಬೇಕೆಂದು ಬಂದಾಗ ವಿರಾಟ್ ಆಗಲೇ ಅವಳ ರೂಮ್ನೊಳಗೆ ಬಂದಾಗಿತ್ತು. ಒಂದು ಅಡಿ ಅಂತರದಲ್ಲಿ ಅವನನ್ನು ಕಂಡಾಗ ಒಂದು ಕ್ಷಣ ಅವಳ ಎದೆ ವೇಗವಾಗಿ ಹೊಡೆದುಕೊಂಡಿತು. ಬಳಿಕ ಸಾವರಿಸಿಕೊಂಡು ಹೇಳಿದಳು, ನಾನಾಗ್ಲೇ ಹೇಳಾಯ್ತಲ್ಲ ನೀನು ನನ್ನ ಎನಿಮಿ ಅಂತ. ಎನಿಮಿಗಳಿಗೆಲ್ಲ ನನ್ನ ರೂಮೊಳಗೆ ಪ್ರವೇಶ ಇಲ್ಲ. ಹೋಗು. ಬಾಗಿಲಿನತ್ತ ಕೈ ಮಾಡಿ ತೋರಿಸಿದಳು. ನಾನು ನಿನ್ನ ಬೈದಿದ್ದಕ್ಕೆ ಸಾರಿ ಕೇಳ್ತೀನಿ. ಆದ್ರೆ ನಾನ್ಯಾಕೆ ಬೈಯಬೇಕಾಗಿ ಬಂತು ಅಂತ ನಿಂಗೂ ಗೊತ್ತಿದೆ ಅಲ್ವಾ? ನಿಂದು ತಪ್ಪಿದೆ ಅಂತ ನಿಂಗ್ಯಾಕೆ ಅನಿಸಲ್ಲ? ಅವನ ಪ್ರಶ್ನೆ ಕತ್ತಿಯ ಅಲುಗಿನಷ್ಟೇ ಹರಿತವಾಗಿತ್ತು. ಸ್ನಿಗ್ಧಾಗೆ ಅಂದೇ ತನ್ನ ತಪ್ಪಿನ ಅರಿವಾಗಿತ್ತು. ಅಂದು ಅವನು ಬ್ರೇಕ್ ಹಾಕದಿದ್ದಲ್ಲಿ ಅಪಘಾತವಾಗುತ್ತಿದ್ದುದು ಖಂಡಿತ. ಅಂದಿನ ತನ್ನ ತಪ್ಪಿಗಾಗಿ ಅವನ ಬಳಿ ಕ್ಷಮೆ ಯಾಚಿಸಿ ತನ್ನನ್ನು ರಕ್ಷಿಸಿದ್ದಕ್ಕಾಗಿ ಅವನಿಗೆ ಧನ್ಯವಾದಗಳನ್ನರ್ಪಿಸಬೇಕೆಂದುಕೊಂಡಿದ್ದಳು. ಆದರೆ ಅವನಂದು ಹೇಳಿದ ಮಾತುಗಳು ಅವಳನ್ನು ಕೆರಳಿಸಿದ್ದವು. ತನಗೆ ಗಾಡಿ ಓಡಿಸಲು ಸರಿಯಾಗಿ ಬರುವುದಿಲ್ಲವೆಂದು ಅವನಿಗೂ ಗೊತ್ತಿತ್ತಲ್ಲ. ಅಪಘಾತ ಆಗದಂತೆ ನೋಡಿಕೊಳ್ಳುವುದು ಅವನ ಜವಾಬ್ದಾರಿಯೂ ಆಗಿತ್ತಲ್ಲ. ತನಗೆ ಈ ಜನ್ಮದಲ್ಲಿ ಬೆಂಗಳೂರಿನಂತಹ ಸಿಟಿಯಲ್ಲಿ ಗಾಡಿ ಓಡಿಸಲು ಸಾಧ್ಯವೇ ಇಲ್ಲ ಎಂದು ಹೇಳಿದ್ದು ಅವಳ ಮನಸ್ಸಿಗೆ ತುಂಬಾ ನೋವು ಉಂಟು ಮಾಡಿತ್ತು. ಇನ್ನಿಲ್ಲದ ಅವಮಾನವಾಗಿತ್ತು. ಅವನು ಕಳೆದ ಬಾರಿ ಮನೆಗೆ ಬಂದು ಹೋದ ದಿನ ಅವನಲ್ಲಿ ಮಾತಾಡಬೇಕೆಂದು ಅವಳಿಗೂ ಆಸೆಯಾಗಿತ್ತು. ಆದರೆ ಬಿಗುಮಾನ ಅವಳನ್ನು ಬಿಟ್ಟಿರಲಿಲ್ಲ. ಅಂದು ಅವಳು ಎಷ್ಟು ಅತ್ತಿದ್ದಾಳೆ ಎಂದು ಅವಳ ತಲೆದಿಂಬಿಗೇ ಗೊತ್ತು. ವಿರಾಟ್ ಅವಳ ಪಕ್ಕದಲ್ಲಿ ನಿಂತು ತನ್ನ ಬಲಗೈಯಲ್ಲಿ ಅವಳ ಗಲ್ಲ ಹಿಡಿದೆತ್ತಿ ಅವಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ ಹೇಳಿದ, ಸ್ನಿಗ್ಧ, ನಿಂಗಿನ್ನೂ ನನ್ಮೇಲೆ ಕೋಪ ಹೋಗಿಲ್ವಾ ಎಂದಾಗ ಅವಳು ಅವನಿಗೆ ಉತ್ತರಿಸದೆ ಮುಖ ತಿರುಗಿಸಲು ಹೊರಟಳು. ಸ್ನಿ, ಪ್ಲೀಸ್ ನನ್ಹತ್ರ ಮಾತಾಡು. ನೀನೀಗ ನನ್ನತ್ರ ಮಾತಾಡಿದ್ರೆ ಬುಧವಾರದಿಂದ ದಿನಾ ಬೆಳಿಗ್ಗೆ ನಿನ್ನನ್ನು ಕಾಲೇಜ್ ಹತ್ರ ಡ್ರಾಪ್ ಮಾಡ್ತೀನಿ. ಈಗಲೂ ಅವಳಿಂದ ಉತ್ತರ ಬಂದಿರಲಿಲ್ಲ. ಈಗ ವಿರಾಟ್ ಅಸಮಾಧಾನಗೊಂಡ. ಸರಿ ಹಾಗಾದ್ರೆ, ಮತ್ತೆ ಎಂದೂ ಕೂಡ ನಾನು ನಿನ್ಜೊತೆ ಮಾತಾಡಲ್ಲ. ಆಗ ನೀನು ನನ್ಹತ್ರ ಹೋಗು ಅಂದ್ಯಲ್ಲ. ನಿನ್ನ ಜೀವನದಿಂದ ಪರ್ಮನೆಂಟಾಗಿ ಹೋಗ್ತಾ ಇದ್ದೀನಿ. ಹೋಗ್ತೀನಿ, ಗುಡ್ ಬೈ. ಅವನು ಅವಳಿಂದ ದೂರ ಸರಿದು ಬಾಗಿಲಿನತ್ತ ಹೆಜ್ಜೆ ಹಾಕಿದಾಗ ಅವಳು ಅವನು ಹೋದತ್ತಲೇ ನೋಡುತ್ತಾ ನಿಂತಿದ್ದಳು. ಅವನು ತನ್ನ ಜೀವನದಿಂದಲೇ ಹೊರಟು ಹೋಗುತ್ತೇನೆ ಎಂದು ಹೇಳಿದನಲ್ಲ. ಅವಳು ಗಾಬರಿಗೊಂಡಳು. ವೀರ್. ಗದ್ಗದಿತ ದನಿಯಲ್ಲೇ ಅವನನ್ನು ಕರೆದು ಓಡಿ ಬಂದಾಗ ಅವಳ ಸ್ವರ ಕೇಳುತ್ತಲೇ ಅವನು ತಿರುಗಿದ್ದ. ಓಡಿ ಬಂದವಳು ಅವನನ್ನು ಅಪ್ಪಿಕೊಂಡಿದ್ದಳು. ನಾಡಿದ್ದಿನಿಂದ ನೀನೇ ನನ್ನ ಕಾಲೇಜ್ಗೆ ಕರ್ಕೊಂಡು ಹೋಗ್ಬೇಕು. ಪ್ಲೀಸ್ ನೀನ್ಯಾವತ್ತೂ ನನ್ನಿಂದ ದೂರ ಹೋಗ್ತೀನಿ ಅಂತ ಹೇಳ್ಬೇಡ. ನಂಗಿಲ್ಲಿ ಬೇರೆ ಯಾರೂ ಫ್ರೆಂಡ್ಸ್ ಇಲ್ಲ. ಅವಳಿಗೂ ತಾನು ಏನು ಮಾಡುತ್ತಿದ್ದೇನೆ ಎಂಬ ಅರಿವು ಇದ್ದಂತಿರಲಿಲ್ಲ. ಅವನು ತನ್ನಿಂದ ದೂರ ಹೋಗಬಾರದು ಎಂದಿತ್ತಷ್ಟೇ. ಲತೆಯೊಂದು ಮರವನ್ನು ಅಪ್ಪಿದಂತೆ ಅವನನ್ನು ಅಪ್ಪಿಕೊಂಡು ಬಿಟ್ಟಿದ್ದಳು ಸ್ನಿಗ್ಧ. ಅವಳ ಅರಳು ಕಣ್ಣುಗಳಲ್ಲಿ ಕಂಬನಿ ತುಂಬಿ ಹೊರಗೆ ಜಿನುಗಲು ರೆಡಿಯಾಗಿತ್ತು. ಅದನ್ನು ಕಂಡು ವಿರಾಟ್ ಮೆತ್ತಗಾದ. ಮೊದಲ ಬಾರಿಗೆ ಅವಳಾಗಿ ಬಂದು.
ಅವನನ್ನು ಅಪ್ಪಿ ಹಿಡಿದುಕೊಂಡಿದ್ದಳು. ಅವನಿಗೇನೂ ಅವಳಿಂದ ದೂರ ಹೋಗುವ ಇಚ್ಛೆ ಇರಲಿಲ್ಲ. ಆದರೆ ಬಡಪೆಟ್ಟಿಗೆ ಬಗ್ಗುವ ಹುಡುಗಿಯಲ್ಲ ಅವಳು ಎಂದು ಗೊತ್ತಿತ್ತಲ್ಲ. ಅವಳನ್ನು ಮಣಿಸಬೇಕೆಂದರೆ ಬೇರೆ ದಾರಿ ಕಂಡಿರಲಿಲ್ಲ ವಿರಾಟ್ಗೆ. ಅದಕ್ಕಾಗಿ ಹೇಳಿದ್ದನಷ್ಟೆ. ಅವಳ ಕಣ್ಣೀರು ಅವನ ಎದೆಯನ್ನು ತೋಯಿಸಲಾರಂಭಿಸಿತ್ತು. ಉದ್ವೇಗದಿಂದಾಗಿ ಅವಳ ಎದೆ ಏರಿಳಿಯುತ್ತಿತ್ತು. ಅವಳ ಬಿಸಿ ಅಪ್ಪುಗೆಯಲ್ಲಿದ್ದ ಅವನ ಎದೆಬಡಿತವೂ ಒಮ್ಮೆಲೇ ಏರುಪೇರಾಗಿಬಿಟ್ಟಿತ್ತು. ಅವನಿಗೂ ಇದು ತೀರಾ ಅನಿರೀಕ್ಷಿತವಾಗಿತ್ತಲ್ಲ. I am sorry. ನಿಂಗೆ ಈಗ್ಲೂ ನನ್ನ ಮೇಲೆ ಕೋಪ ಇದ್ರೆ ಎರಡೇಟು ಕೊಟ್ಟುಬಿಡು ಎಂದು ಹೇಳುತ್ತಾ ಬಾಗಿ ತನ್ನ ಕೆನ್ನೆಯನ್ನು ಅವಳ ಮುಂದೆ ಒಡ್ಡಿದಾಗ ಅಳುವಿನಲ್ಲೂ ನಕ್ಕಿದ್ದಳು ಸ್ನಿಗ್ಧಾ. ಅವನು ಅವಳ ಕಣ್ಣೀರನ್ನು ತನ್ನ ತುಟಿಗಳಿಂದಲೇ ಒರೆಸಿದ. ಬಳಿಕ ಅವಳ ನುಣುಪಾದ ಕೆನ್ನೆಯನ್ನು ತನ್ನ ತೋರುಬೆರಳಿನಿಂದ ಸವರಿ ಮೆಲ್ಲನೆ ಉಸಿರಿದ. ಈಗ ನಾನು ನಿನ್ನ ಎನಿಮಿ ಅಲ್ಲ ತಾನೆ? I like you Snigdha. ನಿಂಗೆ ಟೂವೀಲರ್ ಸರಿಯಾಗಿ ಓಡ್ಸೋಕೆ ಆಗೋ ತನ್ಕಾನೂ ಬೆಳಿಗ್ಗೆ ಹೊತ್ತಲ್ಲಿ ನಿನ್ನ ನಾನು ಕಾಲೇಜ್ಗೆ ಡ್ರಾಪ್ ಮಾಡ್ತೀನಿ. ಬರ್ತೀಯಾ ನನ್ಜೊತೆ? ಅವಳಲ್ಲಿ ಕೇಳಿದ. ಬರ್ತೀನಿ ಮೆಲುದನಿಯಲ್ಲಿ ಅವನಿಗೆ ಉತ್ತರಿಸಿದಳು ಸ್ನಿಗ್ಧಾ. ನಾನು ಮಾಡಿದ ತಪ್ಪೀಗೆ ನಿನ್ನತ್ರ ಸಾರಿ ಕೇಳೋಣ ಅಂತಾನೆ ಇದ್ದೆ. ಆದ್ರೆ ನೀನು ನಂಗೆ ತುಂಬಾ ಅವಮಾನ ಮಾಡಿಬಿಟ್ಟಿದ್ದೀಯ. ಅವಳ ದನಿ ಈಗ ಮತ್ತೆ ಗದ್ಗದವಾಗಿತ್ತು. ಈ 2 ವಾರ ಅವನಿಂದ ದೂರ ಇದ್ದು ಅವಳ ಮನಸ್ಸು ತಳಮಳಗೊಂಡಿತ್ತು. ಇನ್ನು ಜೀವಮಾನ ಪೂರ್ತಿ ಅವನಿಂದ ದೂರ ಇರಬೇಕೆಂದರೆ ಅವನ ಬಗ್ಗೆ ತನಗೆ ಏಕೆ ಇಂತಹ ತೀವ್ರ ಭಾವನೆ, ಅವನನ್ನು ಬಿಟ್ಟಿರಲಾರೆ ಎಂಬ ಉದ್ವೇಗ ಅವಳ ಮನಸ್ಸಲ್ಲಿ ಮೂಡಿತ್ತು. ಅರ್ಥವಾಗದ ತೊಳಲಾಟದಲ್ಲಿ ಅವಳು ಬಳಲಿಬಿಟ್ಟಿದ್ದಳು. ಅದನ್ನೆಲ್ಲ ಅವನ ಮುಂದೆ ಹೇಳಲು ಸಾಧ್ಯವಾಗಲಿಲ್ಲ. ಆದರೆ ಅವಳ ಬಿಸಿ ಅಪ್ಪುಗೆಯಲ್ಲಿ ಅವಳ ಮನದ ಭಾವನೆಗಳನ್ನೆಲ್ಲ ಅವನು ಅರ್ಥೈಸಿಕೊಂಡಿದ್ದ. ತನಗೇಕೆ ಹೀಗಾಗುತ್ತಿದೆ ಎಂದು ಕೇಳಿದರೆ ಉತ್ತರವಿರಲಿಲ್ಲ ಅವಳ ಬಳಿ. ಇವತ್ತಿಂದಾನೆ ಮತ್ತೆ ಟೂವೀಲರ್ ರೈಡಿಂಗ್ ಹೇಳ್ಕೊಡ್ತೀನಿ ಕಲೀತೀಯಾ? ವಿರಾಟ್ ಅವಳನ್ನು ಪ್ರಶ್ನಿಸಿದ. ನೀನಾವತ್ತೆ ನಂಗೆ ಹೇಳ್ಕೊಡೋಲ್ಲ, ಗಾಡಿ ಮುಟ್ಬೇಡ ಅಂತ ಹೇಳಿದ್ಯಲ್ಲ ಅವನ ಮಾತು ನಂಬಲಾರದೆ ಕೇಳಿದಳು ಸ್ನಿಗ್ಧಾ. ಕೋಪದಲ್ಲಿ ಹೇಳಿದ್ದನ್ನು ಮನಸ್ಸಲ್ಲಿ ಇಟ್ಕೊಂಡು ಕೊರಗ್ತಾ ಇದ್ದೀಯಾ? ಈ ಮುತ್ತಿನ ಮೇಲಾಣೆ ಮತ್ತೆ ನಿಂಗೆ ಹೇಳ್ಕೊಡ್ತೀನಿ ಎಂದು ಹೇಳುತ್ತಾ ಅವಳ ಮೃದುವಾದ ಕೆನ್ನೆಯ ಮೇಲೆ ಹೂಮುತ್ತನ್ನೊತ್ತಿದ್ದ ವಿರಾಟ್. ಬಳಿಕ ಅವಳ ಇನ್ನೊಂದು ಕೆನ್ನೆಯತ್ತ ಮುಖ ತಂದು ಪಿಸುದನಿಯಲ್ಲಿ ಹೇಳಿದ. ನಿನ್ನ ಈ ಕೆನ್ನೆಗೆ ಮುದ್ದು ಮಾಡ್ದೇ ಇದ್ರೆ ಅದಕ್ಕೆ ನನ್ಮೇಲೆ ಕೋಪ ಬರುತ್ತಂತೆ ಎಂದು ಹೇಳುತ್ತಾ ಅವಳ ಇನ್ನೊಂದು ಕೆನ್ನೆಯ ಮೇಲೆ ತನ್ನ ತುಟಿ ಊರಿ ಅದನ್ನೂ ಮುದ್ದಿಸಿದ್ದ. ತನ್ನನ್ನು ಅಪ್ಪಿದ. ಅವಳ ಸುಕೋಮಲ ದೇಹ ಅವನಲ್ಲಿ ಅರಿಯದ ತರಂಗಗಳನ್ನು ಎಬ್ಬಿಸಿತ್ತು. ಅವಳಿಂದ ದೂರ ಸರಿಯುವ ಮನಸ್ಸಾಗಲಿಲ್ಲ ಅವನಿಗೆ. ಅವಳನ್ನು ಬರಸೆಳೆದು ತಾನೂ ಅಪ್ಪಿಕೊಂಡಾಗ ಈ ಬಂಧನ ಶಾಶ್ವತವಾಗಿರಬಾರದೇ ಎಂದವನ ಹೃದಯ ಹಂಬಲಿಸಿತು. ವಿರಾಟ್ ಸ್ನಿಗ್ಧಾಳ ಬಳಿ ಕೇಳಿದ. ನಾನು ಎಲ್ಲಿ ಕರ್ಕೊಂಡು ಹೋದ್ರೂ ನೀನು ನನ್ಜೊತೆ ಬರೋಕೆ ರೆಡಿ ಇದ್ದೀಯಾ? ಅವಳ ನುಣುಪಾದ ರೇಷ್ಮೆಯಂತಹ ಕೂದಲಿಗೆ ಕೆನ್ನೆಯೊರಗಿಸಿ ಕೇಳಿದ್ದ ವಿರಾಟ್. ನಮ್ಮಪ್ಪ ಅಮ್ಮ ಒಪ್ಪಿದ್ರೆ ಖಂಡಿತ ಬರ್ತೀನಿ. ಯಾಕೆಂದ್ರೆ ನಾನು ಅವರನ್ನ ಕೇಳದೆ ಯಾವ ಕೆಲ್ಸಾನೂ ಮಾಡಲ್ಲ ಎಂದು ಹೇಳಿದಳು ಮುಗ್ಧತೆಯಿತ್ತು ಅವಳ ಮಾತಿನಲ್ಲಿ. ನಾನು ನಿನ್ನನ್ನ ನನ್ನ ಹೃದಯದಲ್ಲಿ ಇಟ್ಕೊಂಡು ಆರಾಧಿಸ್ತಾ ಇದ್ದೀನಿ. ನೀನು ನನ್ನ ಪ್ರೀತಿಸ್ತಾ ಇದ್ದೀಯ. ಆದರೆ ಅದು ನಿಂಗೆ ಅರ್ಥ ಆಗ್ತಿಲ್ಲ ಅಷ್ಟೇ. ನಿನ್ನಲ್ಲಿ ಬದಲಾವಣೆ ಆಗ್ತಾ ಇದೆ. ಆದ್ರೆ ಅದೇನು ಅಂತ ನಿಂಗೆ ಅರ್ಥ ಆಗ್ತಿಲ್ಲ. ಅದೆಲ್ಲ ಅರ್ಥ ಮಾಡಿಕೊಳ್ಳುವಷ್ಟು ದೊಡ್ಡವಳಾಗಿಲ್ಲ ನೀನು. ಅದಕ್ಕಿನ್ನೂ ಬೇಕಾದಷ್ಟು ಸಮಯ ಇದೆ ಎಂದು ಹೇಳುತ್ತಾ ಅವನು ಅವಳ ಮೊಂಡು ಮುಂಗುರುಳನ್ನು ಹಣೆಯಿಂದ.
ಹಿಂದಕ್ಕೆ ಸರಿಸಿ ಅದಕ್ಕೆ ಹೂ ಮುತ್ತನ್ನೊತ್ತಿದ. ಅದೆಲ್ಲ ನಂಗೆ ಗೊತ್ತಿಲ್ಲ. ನಿನ್ನತ್ರ ಕೋಪ ಮಾಡ್ಕೊಂಡು ನಿನ್ನಿಂದ ದೂರ ಇದ್ದಾಗ ಕೂಡ ನನ್ನ ಮನಸ್ಸು ನಿನ್ನ ಬಗ್ಗೆನೇ ಯೋಚನೆ ಮಾಡ್ತಾ ಇತ್ತು. ಅದು ಯಾಕೆ ಅಂತ ನಂಗೆ ಈಗ್ಲೂ ಅರ್ಥ ಆಗ್ತಾ ಇಲ್ಲ. ಅವಳು ಮುಗ್ಧತೆಯಿಂದಲೇ ಅವನ ಬಳಿ ಹೇಳಿಕೊಂಡಳು. ಅವನು ಅಕ್ಕರೆಯಿಂದ ಅವಳ ಕೆನ್ನೆ ಹಿಂಡುತ್ತಾ ಹೇಳಿದ, ನಿಂಗೆ ಗೊತ್ತಾಗ್ದೇ ಇದ್ರೆ ನಂಗೆ ಗೊತ್ತಿದೆ ಅದು ಯಾವ ರೋಗದ ಸಿಂಪ್ಟಮ್ ಅಂತ. ಗೊತ್ತಾ ನಿಂಗೆ? ಪ್ರೀತಿ ಅನ್ನೋ ರೋಗದ ಲಕ್ಷಣ. ನಿಂಗೆ ಈಗ ತಾನೇ 18 ವರ್ಷ ಆಯಿತು. ಇಷ್ಟು ಬೇಗ ನಾವು ಮದುವೆ ಆಗೋಕೆ ಸಾಧ್ಯ ಇಲ್ಲ. ನೀನು ನಿನ್ನ ಸ್ಟಡೀಸ್ ಕಂಪ್ಲೀಟ್ ಮಾಡ್ಕೊ. ಆಮೇಲೆ ನಮ್ಮಿಬ್ಬರ ಮದುವೆಗೆ ಯಾರು ಅಡ್ಡಿ ಬಂದ್ರೂ ನಾನು ಕೇರ್ ಮಾಡಲ್ಲ. ಮದುವೆ ಆದ್ಮೇಲೆ ನಾನು ನಿನ್ನನ್ನ ಒಂದ್ನಿಮಿಷನೂ ಬಿಟ್ಟಿರಲ್ಲ. ನಿನ್ನನ್ನೇ ಮದುವೆ ಆಗೋದು. ವಿರಾಟ್ ಅವಳಿಗೆ ಭರವಸೆಯನ್ನಿತ್ತಿದ್ದ. ಅವಳು ಅವನತ್ತ ನೋಡಲು ವಿರಾಟ್ ಇಂದು ಬರುವಾಗ ನೀಲಿ ಬಣ್ಣದ ಜೀನ್ಸ್ ಮೇಲೆ ಕೆಂಪು ನೀಲಿ ಚೌಕಳಿಗಳಿದ್ದ ಶರ್ಟ್ ತೊಟ್ಟಿದ್ದ. ಅದು ಅವನ ಮೈಬಣ್ಣಕ್ಕೆ ಎದ್ದು ಕಾಣುತ್ತಿತ್ತು. ಶೇವ್ ಮಾಡಿಕೊಂಡು ಬಂದಿದ್ದ ಸ್ವಚ್ಛವಾದ ಮುಖ, ಮುಖದಲ್ಲಿದ್ದ ಕಿರುನಗೆ. ಅವಳಿಗೆ ಅವನಿಂದು ಹೊಸಬನಂತೆ ಕಂಡಿದ್ದ. ನೀನಿವತ್ತು ತುಂಬಾ ಚೆನ್ನಾಗಿ ಕಾಣಿಸ್ತಿದ್ಯಾ ವೀರ್. ಅವಳ ಮನಸ್ಸು ಹೇಳಿತು. ಅವನು ಅವಳನ್ನು ನೋಡಿ ನಸುನಕ್ಕ. ಇವತ್ತು ನಿಂಗೆ ನಾನೇನ್ ತಗೊಂಡ್ ಬಂದಿದೀನಿ ಗೊತ್ತಾ? ನಂಗೆ ನಿನ್ನ ಫ್ರೆಂಡ್ಶಿಪ್ ಒಂದು ಇದ್ರೆ ಸಾಕು, ಬೇರೇನೂ ಬೇಡ. ಹೌದು, ನಾನಿವತ್ತು ನಿನ್ನ ಹತ್ರ ರಾಜಿ ಆಗ್ತೇನೆ ಅಂತ ನಿಂಗೆ ಹೇಗೆ ಗೊತ್ತಾಯ್ತು? ಲಂಚ ಕೊಟ್ಟು ನನ್ನತ್ರ ರಾಜಿ ಆಗ್ಬಹುದು ಅಂತ ಅನ್ಕೊಂಡ್ಯಾ? ಲಂಚ ಗಿಂಚ ಎಲ್ಲ ಮುಟ್ಟೋಳಲ್ಲ ನಾನು. ನೆನಪಿಟ್ಕೊ. ಅವಳು ಅವನ ಕಣ್ಣುಗಳನ್ನೇ ನೋಡುತ್ತಾ ಉತ್ತರಿಸಿದ್ದಳು. ಅವನು ತನ್ನ ಪ್ಯಾಂಟಿನ ಜೇಬಿನಿಂದ ಒಂದು ಪರ್ಫ್ಯೂಮ್ ಬಾಟಲ್ ತೆಗೆದು ಅವಳಿಗಿತ್ತ. ತಗೋ, ಇದು ನಿಂಗಾಗಿ. ನಿಂಗೆ ಪರ್ಫ್ಯೂಮ್ ಅಂದ್ರೆ ತುಂಬಾ ಇಷ್ಟ ಅಂತ ನಂಗೆ ಯಾವತ್ತೋ ಗೊತ್ತಾಗಿತ್ತು. ಮತ್ತೆ ಲಂಚ ಕೊಟ್ಟು ರಾಜಿ ಮಾಡೋನಾಗಿದ್ರೆ ಆ ಕೆಲ್ಸಾನ ನಾನು ಯಾವತ್ತೋ ಮಾಡ್ತಾ ಇದ್ದೆ. ನಿನ್ ಹತ್ರ ರಾಜಿ ಆಗ್ಬೇಕು ಅಂದ್ರೆ ಆ ಲಂಚದಿಂದ ಆಗಲ್ಲ. ನಿಂಗೆ ನಾನು ಈ ಲಂಚ ಕೊಡ್ಬೇಕು ಎಂದು ಹೇಳುತ್ತಾ ಅವಳ ಕೆನ್ನೆಯ ಮೇಲೆ ಮತ್ತೆ ತುಟಿ ಊರಿದ್ದ ವಿರಾಟ್. ಮೊನ್ನೆ ಫೀಸು ಸಿಕ್ಕಿರ್ಲಿಲ್ಲ ನಂಗೆ. ಈಗ ಅದನ್ನ ವಸೂಲ್ ಮಾಡ್ಕೋತಾ ಇದ್ದೀನಿ. ಇಂದೇಕೋ ಅವಳಿಂದ ಯಾವ ಪ್ರತಿರೋಧವೂ ಬಂದಿರಲಿಲ್ಲ. ನಿಂಗೂ ನನ್ನ ಕೈಯಲ್ಲಿ ಮುದ್ದು ಮಾಡಿಸ್ಕೊಳ್ಳೋಕೆ ತುಂಬಾ ಇಷ್ಟ ಅಂತ ಗೊತ್ತಾಗ್ಬಿಟ್ಟಿದೆ. ನಾನ್ ಹೇಳ್ತಾ ಇರೋದು ಕರೆಕ್ಟಾಗಿದೆ ತಾನೆ? ವಿರಾಟ್ ಅವಳಲ್ಲಿ ಪ್ರಶ್ನಿಸಿದ. ಆ ಪ್ರಶ್ನೆಗೆ ಅವಳಿಂದ ಉತ್ತರ ಬಂದಿರಲಿಲ್ಲ. ಅವಳು ಕೈಯಲ್ಲಿ ಹಿಡಿದಿದ್ದ ಪರ್ಫ್ಯೂಮ್ ಬಾಟಲನ್ನು ತೆಗೆದುಕೊಳ್ಳುವುದಾ ಬೇಡವಾ ಎಂಬ ಅನುಮಾನದ ದೃಷ್ಟಿಯಿಂದ ನೋಡುತ್ತಿದ್ದುದನ್ನು ಕಂಡು ವಿರಾಟ್ ಕೇಳಿದ, ಯಾಕೆ? ನಾನು ಕೊಟ್ಟ ಗಿಫ್ಟ್ ತಗೋಬಾರ್ದು ಅಂತ ಇದ್ಯಾ? ಅದು ಹಾಗಲ್ಲ. ಇದು ಯಾರು ಕೊಟ್ಟದ್ದು ಅಂತ ಕೇಳಿದ್ರೆ, ನಿನ್ನತ್ರ ತಗೊಂಡಿದ್ದಕ್ಕೆ ಒಂದು ವೇಳೆ ಅಮ್ಮ ಬೈದ್ರೆ? ಅವಳು ಅನುಮಾನದಿಂದ ಅವನನ್ನು ಪ್ರಶ್ನಿಸಿದಳು. ಆಂಟಿ ಯಾಕೆ ಬೈತಾರೆ? ಆಂಟಿ ಏನೂ ಹೇಳಲ್ಲ. ನಿಂಗಷ್ಟು ಭಯ ಆಗ್ತಿದೆ ಅಂದ್ರೆ ನಾನೇ ಆಂಟಿಗೆ ಹೇಳ್ತೀನಿ. ನೀನೀಗ ಇದನ್ನ ತಗೊಂಡಿಲ್ಲ ಅಂದ್ರೆ ನಂಗೆ ತುಂಬಾ ಬೇಜಾರಾಗುತ್ತೆ ಎಂದು ಹೇಳಿದಾಗ ಅವನ ಮನಸ್ಸು ನೋಯಿಸಲು ಇಷ್ಟಪಡದೆ ಕೈಯಲ್ಲಿದ್ದ ಪರ್ಫ್ಯೂಮ್ ಬಾಟಲನ್ನು ತೆಗೆದುಕೊಂಡು thanks ಹೇಳಿದ್ದಳು ಸ್ನಿಗ್ಧ. ವಿರಾಟ್ ಅವಳನ್ನು ತುಂಬಾ ಪ್ರೀತಿಸುತ್ತಿದ್ದ. ಅವನು ಎಂದೂ ಅವಳ ಚೆಲುವನ್ನಾಗಲಿ ಮುಗ್ಧತೆಯನ್ನಾಗಲಿ ದುರುಪಯೋಗಪಡಿಸಿಕೊಳ್ಳುತ್ತಿರಲಿಲ್ಲ. ಅವಳ ತಂದೆ ತಾಯಿಗೂ ಅವನ ಮೇಲೆ ತುಂಬಾ ನಂಬಿಕೆ ಇತ್ತು. ಆ ನಂಬಿಕೆಯನ್ನು ಅವನೆಂದೂ ದುರುಪಯೋಗಪಡಿಸಿಕೊಂಡಿರಲಿಲ್ಲ.
ಅವಳ ಮುಖದ ಹೊರತಾಗಿ ಬೇರೆಲ್ಲೂ ಅವನ ದೃಷ್ಟಿ ಹೋಗುತ್ತಿರಲಿಲ್ಲ. ಅದನ್ನು ಸ್ನಿಗ್ಧಾ ಕೂಡ ಗಮನಿಸಿದ್ದಳು. ಅದೇ ಕಾರಣಕ್ಕಾಗಿ ಅವಳಿಗೂ ಅವನ ಮೇಲೆ ಪ್ರೀತಿ, ಗೌರವ ಎರಡೂ ಜಾಸ್ತಿಯಾಗಲು ಕಾರಣವಾಗಿತ್ತು. ಈಗ ನಕ್ಷತ್ರಗಳಂತೆ ಮಿನುಗುತ್ತಿದ್ದ ಅವಳ ಕಣ್ಣುಗಳನ್ನು ನೋಡುತ್ತಾ ಹೇಳಿದ ವಿರಾಟ್. ಆವತ್ತು ನೀನು ಅಮಿತಾ ನನ್ನ ಹೆಂಡ್ತಿ ಅಂತ ಹೇಳ್ದಾಗ ನಂಗೆ ಅದೆಷ್ಟು ಕೋಪ ಬಂದಿತ್ತು ಗೊತ್ತಾ? ಯಾವತ್ತೋ ಒಂದಿನ ನಾವಿಬ್ರೂ ಮದುವೆ ಆಗ್ತೀವಿ. ಆದರೆ ಅದು ಅಷ್ಟು ಸುಲಭ ಅಲ್ಲ. ಎದುರು ಅಲೆಗಳು ಇರುತ್ತವೆ. ಅದನ್ನ ನಾವಿಬ್ರೂ ಸೇರಿ ಎದುರಿಸೋಣ. ಅವನು ಹೇಳುತ್ತಿದ್ದುದು ಚಿಕ್ಕವಳಾದ ಅವಳಿಗೆ ಅಷ್ಟೆಲ್ಲಾ ಅರ್ಥವಾಗುತ್ತಿರಲಿಲ್ಲ. ಅವಳು ಪಿಳಿಪಿಳಿ ಕಣ್ಣು ಬಿಟ್ಟು ಅವನನ್ನೇ ನೋಡಿದಳು. ತಮ್ಮಿಬ್ಬರ ಮದುವೆ ಸಾಧ್ಯವೇ ಇಲ್ಲ ಎಂಬುದು ಅವಳ ಅಭಿಪ್ರಾಯವಾಗಿತ್ತು. ಆದರೂ ಅವಳ ಎಳೆಯ ಮನ ಅವನನ್ನೇ ಬಯಸುತ್ತಿತ್ತು. ಪಾಪ ಸ್ನಿಗ್ಧಾ ಎಷ್ಟು ಮುಗ್ಧಳೆಂದರೆ ಅವಳು ಇಂದಿನವರೆಗೂ ಅವನು ತನ್ನ ಆತ್ಮೀಯ ಗೆಳೆಯ ಎಂದೇ ಅಂದುಕೊಂಡಿದ್ದಳು. ಇಂದು ವಿರಾಟ್ ಹೇಳುವವರೆಗೂ ಅವಳಿಗೆ ತಾನವನನ್ನು ಪ್ರೀತಿಸುತ್ತಿರುವ ವಿಚಾರವು ಗೊತ್ತೇ ಆಗಿರಲಿಲ್ಲ. ತನ್ನ ತಂದೆ ತಾಯಿ, ಪದ್ಮಾ ಆಂಟಿಯಂತೆ ಅವನೂ ತನ್ನ ಜೀವನದ ಅವಿಭಾಜ್ಯ ಅಂಗ ಎಂದು ಅಂದುಕೊಂಡಿದ್ದಳು. ಅವಳಿಗೆ ತನ್ನ ಭಾವನೆಗಳನ್ನು ಹಂಚಿಕೊಳ್ಳಲು ಒಬ್ಬ ವ್ಯಕ್ತಿಯ ಅವಶ್ಯಕತೆಯಿತ್ತು. ಅದಕ್ಕೆ ಸರಿಯಾಗಿ ವಿರಾಟ್ ಸಿಕ್ಕಿದ್ದ. ಅಲ್ಲದೆ ಅವಳ ತಂದೆ ತಾಯಿಯಂತೆ ಅವನು ಕೂಡ ಅವಳನ್ನು ತುಂಬಾ ಮುದ್ದು ಮಾಡುತ್ತಿದ್ದ. ಅದರಿಂದಾಗಿ ಅವನ ಕಡೆಗೆ ಬೇಗ ಆಕರ್ಷಿತಳಾಗಿದ್ದಳು. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.